ನಟರಾಜ್ ಗೌಡ್ರೆ, ನೋಡಿ, ಮುಸಲ್ಮಾನ್ ಧರ್ಮದವರು ಮುಖಂಡರಿದ್ದಾರೆ, ಪಾಷಾ ಅವರು ಅವ್ರು ಹೇಳ್ತಿದ್ದಾರೆ, ಹಂಗ್ ಹೋಗಿ ಹಿಂದೂ ದೇವತೆ ಮುಂದ್ ನಿಂತ್ಕೊಂಡ್ ಕೈ ಮುಗಿದ್ಬಿಟ್ರೆ ಫತ್ವಾ ಆಗತ್ತೆ, ಹರಾಮ್ ಆಗತ್ತೆ ಅಂತ ಹೇಳಿ. ಯಾಕೆ ಪಾಪ ಬೂಕರ್ ಪ್ರಶಸ್ತಿ ವಿಜೇತರಾದ ಬಾನು ಮುಷ್ತಾಕ್ ಅವ್ರಿಗೆ ಹಿಂಗೊಂದ್ ಧರ್ಮ ಸಂಕಷ್ಟದ ಪರಿಸ್ಥಿತಿಯಲ್ಲಿ ತಂದ್ ನಿಲ್ಲಿಸ್ತಿದ್ದೀರಿ? ಈಗ ಪ್ರತಾಪ್ ಸಿಂಹ ಅವರೇ ಹೇಳ್ದ ಹಾಗೆ ಬೂಕರ್ ಪ್ರಶಸ್ತಿ ಪಡೆದವರಲ್ಲಿ ದೀಪಾ ಬಸ್ತಿ ಅವರು ಕೂಡ ಇದ್ರಪ್ಪ, ಟ್ರಾನ್ಸ್ಲೇಟ್ ಅನುವಾದ ಮಾಡಿದವರು.
ಈಗ
ನಿಮಗ್ ಹಾಗೆ ಪ್ರಶಸ್ತಿ ವಿಜೇತರನ್ನೇ ಕರಿಬೇಕು, ಅದ್ರಲ್ಲೂ ಬೂಕರ್ ಪಡೆದವ್ರನ್ನೇ ಕರಿಬೇಕು ಅಂದ್ರೆ ಅವರನ್ನು ಕರಿಬೋದಾಗಿತ್ತಲ್ಲ.
ಇಲ್ಲ, ಈಗ ಆಯ್ತು, ಅವ್ರ ಸಲಹೆಗಳನ್ನ ತೆಗೆದುಕೊಳ್ಳೋಣ. ಸಾದಿಕ್ ಪಾಷಾ ಅವ್ರಿಗೆ ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ನೋಡಿ, ಅವರಲ್ಲಿ ಕುತ್ಕೊಂಡು ಹೋಮ ಹವನ ಮಾಡ್ಕೊಂಡು ಮಂತ್ರಗಳನ್ನ ಹೇಳ್ಕೊಂಡು ಸಂಸ್ಕೃತ ಮಂತ್ರಗಳನ್ನ ಹೇಳ್ಕೊಂಡು ಕುತ್ಕೊಳ್ಳೋಂಥದ್ದಲ್ಲ ಇದು. ಇದು ಕೇವಲ ಕರ್ನಾಟಕದ ನಾಡ ಹಬ್ಬ ಇದು. ಇಲ್ಲಿ ನಾಡ ಹಬ್ಬ ಅಂದ್ರೆ ಇಡೀ ಕನ್ನಡಿಗರ, ಇಲ್ಲ ಕೇಳಿ, ಇಡೀ ಕನ್ನಡಿಗರೆಲ್ಲ ಸೇರ್ಕೊಂಡು ಆಚರಣೆ ಮಾಡೋ ಹಬ್ಬ ಇದು.
ಏನ್ ಮಾಡ್ತಾರೆ ಸರ್? ಹ್ಮ್ ಅಲ್ಲ, ಉದ್ಘಾಟನೆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ?
ಕೇಳಿ, ಉದ್ಘಾಟನೆ ಸಮಯದಲ್ಲಿ ಕುತ್ಕೊಂಡು ಅವರೇನು ಮಂತ್ರಗೋಷ್ಠಿಗಳಲ್ಲಿ ಕುತ್ಕೊಳ್ಳಲ್ಲ, ಅವರು ಪುಷ್ಪಾರ್ಚನೆ ಮಾಡ್ತಾರೆ.
ಹಾ, ಮತ್ತೇನ್ ಪುಷ್ಪಾರ್ಚನೆ ಅದ್ ಮಾಡಂಗಿಲ್ವಂತೆ.
ಪುಷ್ಪಾರ್ಚನೆ ಪುಷ್ಪಾರ್ಚನೆ ಕೇಳಿ ಅವ್ರು ಹೇಳ್ತಾರೆ. ಅವರು ಅವ್ರೀಗ ಇಡೀ ಇಡೀ ಕೇಳಿ ಕೇಳಿ ನಾನ್ ನಾನ್ ನನಗೆ ಅವ್ರು ನಾನು ಧಾರ್ಮಿಕ ವಿಚಾರಕ್ಕೆ ಹೋಗ್ತಾ ಇಲ್ಲ.
ಅಂದ್ರೆ ಆ ಧರ್ಮದ ಬಗ್ಗೆ ನಿಮ್ ನಿಮ್ಗಿಂತ ಅವ್ರಿಗೆ ಅರಿವು ಜಾಸ್ತಿ ಇದೆ ಅಂತ ಹೇಳಿ.
ನಾನು ನಾಡ ಹಬ್ಬ, ಸಂಸ್ಕೃತಿ, ನಮ್ಮ ಪರಂಪರೆ, ಈ ಪರಂಪರೆ ಇದೆಯಲ್ಲ, ಈ ಪರಂಪರೆ ಯಾವ್ದೋ ಧರ್ಮಕ್ಕೆ, ಯಾರೋ ಜಾತಿಗೆ, ಯಾರೋ ಒಬ್ಬರದು ಕೋಮುವಾದಿಗಳಿಗೆ ಮೀಸಲಾದಂತದಲ್ಲ.
ಅರೆ, ದಸರಾ ಹಾಗಾದ್ರೆ ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಿದ್ದಲ್ವಾ?
ಅದು ಯಾಕೆ ಕೋಮುವಾದಿಗಳು ಸಂಬಂಧಪಟ್ಟಿದ್ದಲ್ರಿ? ಇಡೀ ನಾಡ ಹಬ್ಬ ಇದು, ನಾಡ ಜನತೆಗೆ ಸೇರಿದ್ದು, ಏಳು ಕೋಟಿ ಕನ್ನಡಿಗರು ಸೇರಿದ್ದು, ಅದ್ರೊಳಗೆ ಮುಸಲ್ಮಾನರಿಗೂ ಸೇರಿದ್ದು,
ಯಾರು ಪೂಜೆ ಮಾಡ್ತೀರಾ ನಟರಾಜ್ ಗೌಡ್ರೆ? ಯಾರು ಪೂಜೆ ಮಾಡ್ತೀರಾ?
ಹಾ
ಕ್ರಿಶ್ಚಿಯನ್ಸ್ಗೂ ಸೇರಿದ್ದು, ಒಬ್ಬ ದಲಿತನಿಗೂ ಸೇರಿದ್ದು, ಬ್ರಾಹ್ಮಣನ್ಗೂ ಸೇರಿದ್ದು.
ಇಲ್ಲ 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 ಇಲ್ಲ, ಯಾರಿಗ್ ಪೂಜೆ ಮಾಡ್ತೀರಾ? ಪೂಜೆ ಯಾರಿಗ್ ಮಾಡ್ತೀರಾ?
ಕೇಳ್ಸ್ ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ರಿ, ನೀವು ಕೇಳಿಸ್ಕೊಳ್ರಿ ನೀವು.
ಮೈಸೂರಲ್ಲಿ ಪೂಜೆ ಯಾರಿಗ್ ಮಾಡ್ತೀರಾ?
ಈ ನಾಡ ಹಬ್ಬ ಅಂದ್ರೆ ಅದನ್ನ ನಾವು ನೋಡ್ರಿ, ಆಚರಣೆ ಅನ್ನೋದಿದು, ಇದು ಈ ದೇಶ ಇದೆಯಲ್ಲ,
ಯಾವ ದೇವತೆ ಪೂಜೆ ಮಾಡ್ತೀರಾ?
ಹ್ಮ್
ಕೋಮುವಾದಿಗಳ ದೇಶ ಅಲ್ಲ ಇದು, ಜಾತ್ಯತೀತವಾದಿಗಳ ದೇಶ ಇದು. ಈ ದೇಶದಲ್ಲಿ ಪ್ರತಿಯೊಬ್ಬರಿಗೂ, ಪ್ರತಿ ಆಚರಣೆಗೂ, ಪ್ರತಿ
ಹ್ಮ್ ಹ್ಮ್
ಅಲ್ಲ ರೀ
ಆಯ್ತು
ಭಾಗವಹಿಸಿಗೆ ಒಂದ್ ನಿಮಿಷ ಗುರು, ಒಂದ್ ನಿಮಿಷ ಒಂದ್ ನಿಮಿಷ
ಮೇಡಮ್,
ಆಯ್ತು.
ಒಂದ್ ನಿಮಿಷ ಮಾತಾಡಿ ಕೇಳಿಸ್ಕೊಳ್ಳಿ, ನೀವು ಕೇಳಿಸ್ಕೊಂಬಿಡಿ, ನಿಮ್ಮ ಮಾತನ್ನ ಆಮೇಲೆ ಆಮೇಲೆ ಮಾತಾಡಿ, ಕೇಳಿ
ನನ್ನ ಪ್ರಶ್ನೆ ನೀವು ಹೇಳ್ಬಿಡಿ, ಯಾರಿಗ್ ಪೂಜೆ ಮಾಡ್ತೀರಾ?
ಹಾ, ಸಿಂಪಲ್ ಪ್ರಶ್ನೆ ಸರ್,
ಕೇಳಿ
ಮೈಸೂರು ದೇವಸ್ಥಾನದಲ್ಲಿ ಯಾರಿಗ್
ಅದನ್ನು ಸೇರ್ಸ್ಕೊಂಡು.
ನೋಡಿ, ಇದು ನೋಡಿ,
ಪೂಜೆ ಮಾಡ್ತೀರಾ?
ಕರೆಕ್ಟ್, ಅನಿಲ್ ಸರ್ ಕೇಳಿದ್ದು ಚಿಕ್ಕ ಪ್ರಶ್ನೆ,
ಇದು ನೋಡಿ, ಇದು ಒಂದು
ಮೈಸೂರು
ಅದನ್ನು ಸೇರ್ಸ್ಕೊಂಡು ಉತ್ತರ ಕೊಡಿ,
ಕೇಳಿಸ್ಕೊಳ್ಳಿ, ಕೇಳಿ ಕೇಳಿಸ್ಕೊಳ್ರಿ.
ದೇವಸ್ಥಾನದಲ್ಲಿ ಯಾರಿಗ್ ಪೂಜೆ ಮಾಡ್ತೀರಾ?
ಅವ್ರೇನು
ಅದನ್ನು ಸೇರ್ಸ್ಕೊಂಡು ಉತ್ತರ ಕೊಡಿ
ಅದು ಯಾವ ದೇವತೆ?
ಈಗ ಮೈಸೂರು ದೇವಸ್ಥಾನಕ್ಕೆ ಅವರು ಯಾರೋ ಈಗ ಯಾವ ಮುಸಲ್ಮಾನರಾಗ್ಲಿ ಕ್ರಿಶ್ಚಿಯನ್ಸ್ ಆಗ್ಲಿ ಯಾರು ಅಲ್ಲಿ ಧಾರ್ಮಿಕವಾಗಿ ಏನು ಪುರೋಹಿತರಾಗಿ ಅಲ್ಲಿ ಧರ್ಮ ಬೋಧನೆ ಮಾಡ್ಲಿಕ್ಕೆ ಹೋಗೋದು ಅಥವಾ ಹೋಮವನ ಮಾಡ್ಲಿಕ್ಕೆ ಹೋಗಲ್ಲ.
ಕ್ರಿಶ್ಚಿಯನ್ರು ಮುಸಲ್ಮಾನರು ಪೂಜೆ ಮಾಡ್ತಾರಾ? ನಿಮ್ಗೆ ಏನು ಗೊತ್ತಿಲ್ಲ, ಗಂಧ ಗಾಳಿ ಗೊತ್ತಿಲ್ಲ,
ಸರ್.
ಕೇಳಿಸ್ಕೊಳ್ರಿ,
ದಯವಿಟ್ಟು ಸರ್ಕಾರದ
ಒಂದ್ ನಿಮಿಷ ಅನಿಲ್ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಸುಲ್ತಾನ್ ಕೇಳಿಸ್ಕೊಳ್ಳಿ,
ವಿರುದ್ಧವಾಗಿ ಈ ತರ ಮಾತಾಡಬೇಡಿ.
ಅಲ್ಲಿ ಅಲ್ಲಿ ಅಲ್ಲಲ್ಲ ಅಲ್ಲ ಅನಿಲ್ ಸರ್, ಉದ್ಘಾಟನೆ ಸಂದರ್ಭದಲ್ಲಿ ಯಾರಿಗೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ?
ಕೇಳಿಸ್ಕೊಳ್ಳಿ. ಹೌದು,
ಪುಷ್ಪಾರ್ಚನೆ ಯಾರ ಮೇಲೆ ಮಾಡ್ತಾರೆ? ಯಾರ ಮೇಲೆ ಮಾಡ್ತಾರೆ?
ಪುಷ್ಪಾರ್ಚನೆ ಯಾರಿಗೆ ಸಲ್ಲಿಸಲಾಗುತ್ತೆ?
ಪುಷ್ಪಾರ್ಚನೆ ನೋಡಿ, ನಾಡ ದೇವತೆ ಚಾಮುಂಡೇಶ್ವರಿಗೆ ಪುಷ್ಪಾರ್ಚನೆ ಆಗೋದು.
ನಾಡ ದೇವತೆ ಅಂತೇಳಿ ಒಪ್ಲಿಕ್ಕೆ ಸಿದ್ಧವಿಲ್ಲದೆ ಇರೋರ ಹತ್ರ ಹೋಗ್ಬಿಟ್ಟು ನೀವು ಪೂಜೆ ಮಾಡಿಸ್ತಿದ್ದೀರಿ ಅನ್ನೋದೇ ಆಕ್ಷೇಪ.
ಕೇಳಿ ಕೇಳಿ ನೀವು ಅದು ಇಲ್ಲ ಇಲ್ಲ ಕೇಳಿ. ಈಗ ಭಾನು ಮುಷ್ತಾಕ್ ಅವರ ಅವತ್ತೇನು ಮಂಡನೆ ಮಾಡಿದ್ರು, ವಿಷಯ ಮಂಡನೆ ಮಾಡಿದ್ರು, ಅದನ್ನ ಗ್ರಹಿಸೋ ರೀತಿ ಬೇರೆ ತರ ಇದೆ.
ಹ್ಮ್ ಅರೆ
ಆರ್ನೂರು ಜನ ಅಲ್ಪಸಂಖ್ಯಾತರು ಒಂದೊಂದು ಪುಸ್ತಕವನ್ನ ಬರೆದು ಪಬ್ಲಿಷ್ ಮಾಡಿದ್ದಾರೆ.
ಹಾ
ಕನ್ನಡ ಅನ್ನೋದು ಎಲ್ಲ ಕಡೆ ಅರಿಬೇಕು.
ಹಾ
ಕನ್ನಡ ಅನ್ನೋದು ಕೆಲವು ಸೀಮಿತವಾಗಿ ಸಿಂಹಾಸನದಲ್ಲಿ ಕುಣಿಸ್ಕೊಂಡು ಕೆಲವರು ಮಾತ್ರ ಸೀಮಿತ ಅಲ್ಲ, ಅದು ಎಲ್ಲರಿಗೂ ಸೇರ್ಬೇಕು.
ಹ್ಮ್
ಎಲ್ಲಾ ದಲಿತ ಕವಿಗಳಾಗ್ಬೋದು, ಬಂಡಾಯ ಸಾಹಿತಿಗಳಾಗ್ಬೋದು, ಕೇಳಿ ಎಲ್ಲರೂ ಅವ್ರಿಗೂ ಕೇಳಿ, ಅವ್ರು ಹೇಳಿದ್ದೇನೆ, ಅವ್ರು ಇಲ್ಲ ಇಲ್ಲ ಸ್ಮಿತಾ ಅವ್ರೆ, ನೀವು ಕೇಳ್ಕ ಸ್ಮಿತಾ ಅವ್ರೆ, ಕೇಳಿಸ್ಕೊಳ್ಳಿ,
ಅಲ್ವಾ? ಇದನ್ ಇದನ್ನ ಬಾನು ಮುಷ್ತಾಕ್ ಅವ್ರಿಗೆ ನೀವ್ ಹೇಳ್ಬೇಕಾಗಿತ್ತು. ಯಾಕಂದ್ರೆ ಅವರಿಗೆ ಕರ್ನಾಟಕದ ಇಲ್ಲ ಕನ್ನಡದ ಬಾವುಟದಲ್ಲಿರ್ತಕ್ಕಂತ ಹಸಿ ಇಲ್ಲ ಸರ್, ನೀವ್ ಇದನ್ನ ಕೇಳಿಸ್ಕೊಂಬಿಡಿ. ನೀವ್ ನಿಮ್ಗೆ ಬೇಕು,
ಅರಿಶಿಣ ಕುಂಕುಮದ ಬಗ್ಗೆ
ಆರ್ನೂರು ಜನ
ನಿಮಗೆ ಉತ್ತರ, ನೀವೇ ಉತ್ತರ ಕೊಡ್ಬೇಕು.
ಆಕ್ಷೇಪ ಇದೆ,
ಅಲ್ಪಸಂಖ್ಯಾತರು ಕೂಡ, ಆರ್ನೂರು ಜನ ಅಲ್ಪಸಂಖ್ಯಾತರು, ಪುರುಷೋತ್ತಮ ಬಿಳಿಮಲೆ ಅವರು ದಾಖಲಾತಿ ಮಾಡಿರೋ ಪ್ರಕಾರ ಆರ್ನೂರು ಜನ ಅಲ್ಪಸಂಖ್ಯಾತರು ಒಂದೊಂದು ಪುಸ್ತಕವನ್ನ, ಕನ್ನಡ ಪುಸ್ತಕವನ್ನ ಬರೆದು ಪಬ್ಲಿಷ್ ಬರ್ದಿದ್ದಾರೆ ಕನ್ನಡದಲ್ಲಿ.
ಹಾ, ಹೆಮ್ಮೆ ಇದೆ, ಹೆಮ್ಮೆ ಇದೆ.
ಅಂದ್ರೆ ನಮ್ಮ ಕನ್ನಡದ ಹೆಮ್ಮೆ ಹೆಂಗಿದೆ ಅನ್ನೋದು ನಾವು ಬಹಳ ಇಂಪಾರ್ಟೆಂಟ್.
ಇನ್ಫ್ಯಾಕ್ಟ್ ಇನ್ಫ್ಯಾಕ್ಟ್ ಬಾನು ಮುಷ್ತಾಕ್ ಅವರ ಕೃತಿಗಳ ಬಗ್ಗೆ ಕೂಡ ಹೆಮ್ಮೆ ಇದೆ.
ಒಂದ್ ನಿಮಿಷ ಒಂದ್ ನಿಮಿಷ ಸಾದಿಕ್ ಪಾಷ, ಒಂದ್ ನಿಮಿಷ.
ವಿಷಯ ಅಲ್ಲ, ನೀವು ಪ್ರಶ್ನೆ ಕೇಳಿಸ್ಕೊಳ್ದಲೆ ಉತ್ತರ ಕೊಡೋ ಆತುರದಲ್ಲಿ ಮೇನ್ ಮ್ಯಾಟರ್ನೇ ಬಿಡ್ತಾ ಇದ್ದೀರಿ.
ನಾವು ನೀವು ನನ್ ಮಾತಾಡಕ್ ಬಿಡ್ಬೇಕು,
ಆಕ್ಷೇಪ ಇರೋ
ಅದನ್ನ ಮಾತಾಡಿ,
ಕೇಳಿ. ನೀವು ಪಿಕ್ ಅಂಡ್ ಚೂಸ್ ನಿಮ್ಗೆ ಇಷ್ಟ ಬಂದಿದ್ದು ಮಾತಾಡ್ತಾ ಇದೀರಾ. ನಾನು ನಾನು ಹೇಳ್ತೀನಿ, ನಾನು ಈ ವಿಶಾಲವಾಗಿ ಹೇಳ್ತೀನಿ, ಸಬ್ಜೆಕ್ಟ್ ನಾನು ಹೇಳ್ತಾ ಇರೋದು.
ಸಬ್ಜೆಕ್ಟ್ ಬಗ್ಗೆ ಮಾತಾಡಿ,
ಆಯ್ತು, ಹೇಳಿ ಹೇಳಿ ಸರ್.
ಅವತ್ತು ಅವ್ರು ಮಾತಾಡೋ ವಿಷಯದಲ್ಲಿ ನೀವು ಹೇಳ್ತಾ ಇದ್ದೀರಾ, ಅವತ್ತು ಅಬ್ಜೆಕ್ಷನ್ ಯಾರಿಗೂ ಇರ್ಲಿಲ್ಲ, ಬಿಜೆಪಿ ಅವ್ರಿಗಾಗ್ಲಿ ಬೇರೆ ಯಾರಿಗೂ ಅಬ್ಜೆಕ್ಷನ್ ಇರ್ಲಿಲ್ಲ.
ಹ್ಮ್, ಯಾಕಂದ್ರೆ ಅವ್ರನ್ನ ಕರ್ದಿರ್ಲಿಲ್ಲ ಉದ್ಘಾಟನೆಗೆ.
ಕೇಳಿ, ಉದ್ಘಾಟನೆ ಕರಿಬೇಕಾದಂತದ್ದು ಕರ್ನಾಟಕ ಸರ್ಕಾರದ ಹೊಣೆಗಾರಿಕೆ. ಕನ್ನಡಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಇಡೀ ವಿಶ್ವ ಮಟ್ಟದಲ್ಲಿ ಒಂದು ಗೌರವ ತಂದುಕೊಟ್ಟಂತಹ ಲೇಖಕಿ, ಮಹಾನ್ ಲೇಖಕಿಯಾಗಿದ್ದಾರೆ ಇವತ್ತು. ಅವತ್ತು ಅವರಿಗೆ ಗೌರವ ಕೊಡಬೇಕಾದ ಪ್ರತಿಯೊಬ್ಬ ಕನ್ನಡಿಗನ ಗೌರವ ಜವಾಬ್ದಾರಿ ಆಗ್ತದೆ.
ಹ್ಮ್ ಹ್ಮ್
ಹೆಮ್ಮೆಯಿಂದ ಸ್ವಾಗತಿಸಬೇಕೇ ಹೊರತು
ಆ ಅನಿಲ್ ಚಳ್ಳಕೆರೆ
ಮೇಡಮ್ ನಾನು ನಾನು ಇದಕ್ಕೆ ಹೇಳ್ತೀನಿ,
ಸಂಕುಚಿತ ಮನೋಭಾವದ
ಅವರೇ, ಅನಿಲ್ ಅವರೇ, ಒಂದ್ ನಿಮಿಷ, ನಿಮ್
ಇದಕ್ಕೆ ಹೇಳ್ತೀನಿ
ಕೋಮುವಾದಿ ಮೂಲಭೂತವಾದಿಗಳಾದಂತಹ ಕ್ವಶನ್ ಮಾಡ್ತಾರೆ ಅಂತ ನಾವು ಅದನ್ನ ತಿರಸ್ಕಾರ ಮಾಡಕ್ಕಾಗಲ್ಲ.
ನಿಮಗೆ ಪ್ರಶ್ನೆ. ಕುಸುಮಾ ಅವರೇ, ಒಂದ್ ಎರಡು ನಿಮಿಷದ ಸಹನೆ ನಿಮ್ದು ನಮ್ ಜೊತೆಯಲ್ಲಿ ಇರ್ಲಿ. ನಾನ್ ಬಿಜೆಪಿ ವಕ್ತಾರರನ್ನ ಮಾತಾಡಿಸ್ಕೊಂಡು ಕುಸುಮಾ ಅವರೇ ನಿಮಗೆ ಪ್ರಶ್ನೆ ಕೇಳ್ತೀನಿ.
ನಾವು
ಸಂತೋಷ್ ಲಾಡ್ ಅವರು ಹಾಗೆ ಪರಮೇಶ್ವರ್ ಅವರ ಹೇಳಿಕೆಯನ್ನ ಗಮನಿಸಬೇಕು. ಸಂವಿಧಾನದಲ್ಲಿ ಇದೆಯಾ ದಸರಾ ಉದ್ಘಾಟನೆಗೆ ಕರಿಬಾರ್ದು ಅಂತ ಹೇಳಿ? ಅರೆ ಅಂದ್ರೆ ಹಿಂದೂಗಳ ಧಾರ್ಮಿಕ ಆಚರಣೆಗೆ ಯಾರನ್ ಕರಿಬೇಕು ಯಾರನ್ ಕರಿಬಾರ್ದು ಅನ್ನೋದನ್ನ ಇದೀಗ ಹೊಸದಾಗಿ ಸಂವಿಧಾನದಲ್ಲಿ ಅಳವಡಿಸ್ಬೇಕಾ?
ನೋಡಿ ಮೇಡಮ್.
ಪರಮೇಶ್ವರ್ ಅವ್ರು ಹೇಳ್ತಾರೆ ನಾಡ ಹಬ್ಬದಲ್ಲಿ ನೀವು ಜಾತಿ ಧರ್ಮ ತರಬೇಡಿ.
ತರಬೇಡಿ. ಹೌದು, ಅದು ಪರಂಪರೆ ಆಚರಣೆ.
ಅರೆ ಅದ್ ಇರೋದೇ ಧಾರ್ಮಿಕ ಆಚರಣೆ, ಹಿಂದೂ ಧಾರ್ಮಿಕ ಆಚರಣೆ ಇದೆ.
ಅದು ಟಿಪ್ಪು ಸುಲ್ತಾನೇ ಆಚರಣೆ ಮಾಡಿದ್ರು ದಸರಾವನ್ನ.
ಇವಾಗ ನೀವು ಬಿಜೆಪಿ ವಕ್ತಾರರು ಯಾವಾಗಾದ್ರಿ ಸರ್?
ದಸರಾವನ್ನ ಅಲ್ಲ, ನೀವು ಕೇಳಿಸ್ಕೊಳ್ಳಿ, ನೀವು ಸಂಕುಚಿತ ಮನೋಭಾವದಲ್ಲಿ ಇದನ್ನ
ನಟರಾಜ್ ಗೌಡ್ರು ಬಿಜೆಪಿ ವಕ್ತಾರರು ಯಾವಾಗಾದ್ರಿ? ನೀವು ಬಿಜೆಪಿ ವಕ್ತಾರರು
ಒಂದ್ ನಿಮಿಷ ಒಂದ್ ನಿಮಿಷ
ವಿಶ್ಲೇಷಣೆ ಮಾಡಬಾರ್ದು. ನೀವು ಸ್ಮಿತಾ
ಯಾವಾಗಾದ್ರಿ?
ಮೇಡಮ್.
ಈ ಪಕ್ಷಾಂತರ ಯಾವಾಗಾಯ್ತು ನನಗೆ ಗೊತ್ತಾಗ್ಲಿಲ್ಲ.
ಅವರಾಗಿ ಅಲ್ಲ, ನೀವು ಪತ್ರ ಅಲ್ಲ ಅಲ್ಲ ನೀವು ಪತ್ರಕರ್ತರಾಗಿ
ನಾನ್ ಪ್ರಶ್ನೆ ಕೇಳ್ತಾ ಇರೋದು ಬಿಜೆಪಿ ವಕ್ತಾರರಿಗೆ.
ಮೇಡಮ್ ನಟರಾಜ್ ಗೌಡ್ರು ನಟರಾಜ್ ಗೌಡ್ರು
ಬಿಜೆಪಿ ಆಂಗಲ್ ನೀವು ತಗೋಬೇಡಿ.
ಹೇಳಿ
ಇವತ್ತು
ಟಿಪ್ಪು ಸುಲ್ತಾನ್ ಕೂಡ ದಸರಾವನ್ನ
Anil sir, Anil sir,
ಅಧಿಕೃತವಾಗಿ, ನಟರಾಜ್ ಗೌಡ್ರೆ
ಟಿಪ್ಪು ಸುಲ್ತಾನ್ ಕೂಡ ದಸರಾ ಆಚರಣೆ ಮಾಡಿದ್ರು,
Anil sir,
ಅಧಿಕೃತವಾಗಿ ಅಧಿಕೃತವಾಗಿ
ಹೈದರಾಲಿ ಕೂಡ ದಸರಾ ಆಚರಣೆ ಮಾಡಿದ್ರು,
Anil sir.
ತಾಯಿ ಚಾಮುಂಡಿಯ ಚಾಮುಂಡಿಯ ಆರಾಧನೆಯನ್ನ, ದಸರಾವನ್ನ ಅಧಿಕೃತವಾಗಿ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ ಹೇಳ್ತಾ ಇದ್ದೀರಾ.
ನಾಡವ್ರಿಗೆ ಬೆಂಬಲ ಕೊಟ್ಟಿದ್ರು. ಇವತ್ತು ಕೂಡ ಟಿಪ್ಪು ಆರತಿ ಆಗುತ್ತೆ, ಟಿಪ್ಪು ಆರತಿ ಆಗುತ್ತೆ ದೇವಸ್ಥಾನಗಳಲ್ಲಿ.
ಒಂದ್ ವಿಷಯ ತುಂಬಾ ತಿಳ್ಕೊಂಬಿಡಿ, ತುಂಬಾ ತಿಳ್ಕೊಂಬಿಡಿ, ತುಂಬಾ.
ಎಲ್ಲರಿಗೂ ಸೇರಿದ್ದು, ಹಿಂದೂಗಳಿಗೂ ಸೇರಿದ್ದು, ಮುಸಲ್ಮಾನರಿಗೂ ಸೇರಿದ್ದು, ಜೈನರಿಗೂ ಸೇರಿ ಜೈನರಿಗೂ ಸೇರಿದ್ದು, ಕ್ರಿಶ್ಚಿಯನ್ಸ್ಗೂ ಸೇರಿದ್ದು, ಏಳು ಕೋಟಿ ಕನ್ನಡಿಗರಿಗೆ ಸೇರಿದ್ದು.
ಯಾವ ಮುಸಲ್ಮಾನರು ಅಲ್ಲಿ ಬರಲ್ಲ, ಯಾವ ಕ್ರಿಶ್ಚಿಯನ್ರು ಬರಲ್ಲ. ಜೈನ ಧರ್ಮ ನಮ್ಮದೇ, ಜೈನ ಧರ್ಮ ಹಿಂದೂ ಧರ್ಮದಿಂದ ಆಗಿರುವಂತದ್ದೇ.
ಇಡೀ ಪ್ರಪಂಚದಿಂದ ಕ್ರಿಶ್ಚಿಯನ್ಸ್ ಬರ್ತಾರೆ ದಸರಾ ಹಬ್ಬಕ್ಕೆ, ಇಡೀ ಪ್ರಪಂಚದಿಂದ
ಮೇಡಮ್ ತುಂಬಾ ಕ್ಲಿಯರ್ ಆಗಿ
ಹ್ಮ್,
ಬರ್ತಾರೆ, ನಲ್ವತ್ತು ದೇಶಗಳಿಂದ ಬರ್ತಾರೆ,
ಕಾಂಗ್ರೆಸ್ ಮತ್ತು ಕಾಂಗ್ರೆಸ್ಸಿನ ವಕ್ತಾರರಿಗಾಗ್ಲಿ ಅವರ ಮಂತ್ರಿಗಳಾಗ್ಲಿ
ನಲ್ವತ್ತು ದೇಶಗಳಿಂದ ಬರ್ತಾರೆ ಕ್ರಿಶ್ಚಿಯನ್ಸ್.
ಅವ್ರ ಸಮಯ ಸರ್,
ಇವತ್ತು ಬೆಳಗ್ಗೆಯಿಂದ
ಅಲ್ಲ ಸ್ಮಿತಾ ಅವ್ರೆ,
ಅವ್ರ ಸಮಯ
ಇವತ್ತು
ಅಲ್ಲ ಕೇಳಿಸ್ಕೊಳ್ಳಿ,
ಸರ್.
ಗೌಡ್ರೆ ಒಂದೇ
ನಾನ್
ನಲ್ವತ್ತು
ನಿಮಿಷ ಹೇಳ್ಬಿಡ್ತೀನಿ, ನಿಮ್ಮೆಲ್ಲರೂ
ಕೇಳಿಸ್ಕೊಂಡೆ, ಇವಾಗ ಅವ್ರ ಸಮಯ,
ದೇಶಗಳಿಂದ ಬರ್ತಾರೆ ಕ್ರಿಶ್ಚಿಯನ್ಸ್ ಅದು ನೋಡಕ್ಕೆ.
ಕೇಳ್ತೀನಿ, ನೀವು ಒಂದೇ ಅಲ್ಲ ರೀ, ನೀವು ಒಂದೇ ಅಲ್ಲ
ಅವ್ರ ಮಾತನ್ನ ಕೇಳಿಸ್ಕೊಳ್ಬೇಕು ಇವಾಗ.
ಇಡೀ ದೇಶನ, ಇಡೀ ಪ್ರಪಂಚ ನೋಡುತ್ತೆ ನಾಡ ಹಬ್ಬವನ್ನ.
ಈ ತರ ಉತ್ತರ ಕೊಡ್ತಾ ಇರೋದು. ಒಂದ್ ನಿಮಿಷ ಟೈಮ್ ಕೊಡಿ, ಟೈಮ್ ಕೊಡಿ, ಒಂದ್ ನಿಮಿಷ ಟೈಮ್ ಕೊಡಿ,
ಹಾ, Anil sir,
ಅದು ಬರೀ
ಒಂದ್ ನಿಮಿಷ ಟೈಮ್ ಕೊಡಿ, ಹೇಳ್ಬಿಡ್ತೀನಿ ನಾನು.
Anil sir voice ಮಾತ್ರ ಆನ್ ಏರ್, ಅನಿಲ್ ಚಳ್ಳಕೆರೆ ಅವರ ವಾಯ್ಸ್ ಮಾತ್ರ ಆನ್ ಏರ್.
ಅದು ಕೇವಲ ಬ್ರಾಹ್ಮಣರ ಹಬ್ಬ, ಕೋಮುವಾದಿ ಹಬ್ಬ, ದಲಿತರ ಹಬ್ಬ ಅಂತಿಲ್ಲ, ಅದು
ಮೇಡಮ್ ಇವತ್ತು
ಹೇಳಿ ಸರ್.
ನಾಡ ಜನತೆಯ ಹಬ್ಬ ಅಂತಿದೆ.
ಇವತ್ತು ಬೆಳಗ್ಗೆಯಿಂದ
ಇಲ್ಲ, ಬಾನು ಮುಷ್ತಾಕ್ ಅವರ ಹೇಳಿಕೆ ಅರ್ಶಿನ ಕುಂಕುಮ ತರ ಧ್ವಜ ಮಾಡಿ ಭುವನೇಶ್ವರಿ ಮಾಡಿ ಹಾಸನದಲ್ಲಿ ಕುಣಿಸಿದ್ದಾರೆ, ಈ ತರ ಇತ್ತಲ್ಲ.
ನಟರಾಜ್ ಗೌಡ್ರು ಉತ್ತರ ಕೊಡ್ಲಿ ಇದಕ್ಕೆ.
ಈ ಧ್ವಜ ಇದೆಯಲ್ಲ, ಧ್ವಜದ ವಿಷಯ ಬಂದಾಗ ಒಂದು ಪ್ರಾಮಾಣಿಕವಾಗಿ ಬಿಜೆಪಿಯವರು ಆತ್ಮಾವಲೋಕನ ಮಾಡ್ಕೋಬೇಕು.
ಹ್ಮ್,
ಯಾಕಂದ್ರೆ ಧ್ವಜವನ್ನ ನಾನು ಹೇಳ್ತೀನಿ, ಅವ್ರ ಹೆಸರು ಹೇಳ್ತೀನಿ, ಚಕ್ರತೀರ್ಥ ಅನ್ನೋ ಏನೋ
ಯಾರಾದ್ರೂ ಹೇಳಿರಿ, ಬಿಜೆಪಿ ಅವರು ಅಂತ ಹೇಳ್ಬೇಕು, ಇವರು ಅಂತ ಹೇಳ್ಬೇಕು, ನಮ್ಮ ರಾಜ್ಯಾಧ್ಯಕ್ಷರು ಅಂತ ಹೇಳ್ಬೇಕು.
ಕೇಳಿಸ್ಕೊಳ್ಳಿ, ಕೇಳಿ
ಸುಮ್ಮನೆ ನೀವು ಸುಳ್ಳು ಹೇಳಿದ್ರೆ ನಾನು ಕೇಳಿಸ್ಕೊಂಡು ಸುಮ್ಮನಿರಲ್ಲ.
ಆಯ್ತು, ಕೇಳಿಸ್ಕೊಳ್ಳಿ ಸರ್, ಅವ್ರು ಪೂರ್ತಿ ಉತ್ತರ ಕೊಟ್ಬಿಡಿ, ಹೇಳಿ.
ಕೇಳಿಸ್ಕೊಳ್ರಿ. ರೋಹಿತ್ ಚಕ್ರತೀರ್ಥ ಅನ್ನೋ ವ್ಯಕ್ತಿ, ಕೇಳಿಸ್ಕೊಳ್ಳ, ಹೌದು ಕೇಳಿಸ್ಕೊಳ್ಳಿ ಹೇಳ್ತೀನಿ, ಹೌದು ಹೌದು
ಅವ್ರು ಬಿಜೆಪಿ ಅವರ ಮೊದಲನೇ ಮಾತು. ಅವ್ರು ಬಿಜೆಪಿ ಅವರ, ಅವ್ರು ಬಿಜೆಪಿ ಮೆಂಬರಾ, ಅವ್ರು ಯಾವ್ದಾದ್ರು ಜವಾಬ್ದಾರಿ ಇದೆಯಾ ಬಿಜೆಪಿಯಲ್ಲಿ?
ಕೊಟ್ಟಿದ್ರೆ ಹೇಳಿ ಕೇಳ.
ಹೇಳ್ಬಿಡಿ, ಹೇಳ್ಬಿಡಿ, ಇನ್ನೊಂದ್ಸಲ ಡಿಬೇಟಿಗೆ ಬರಲ್ಲ ನಾನು.
ರೋಹಿತ್ ಚಕ್ರತೀರ್ಥ ಅನ್ನೋ ವ್ಯಕ್ತಿ ಮೇಲೆ ವ್ಯಕ್ತಿ ಈ ಧ್ವಜ, ಕನ್ನಡ ಧ್ವಜ ನನ್ನ ಒಳ ಉಡುಪಿಗೆ ಸಮ ಅಂತ ಹೇಳಿ ಭಾವಚಿತ್ರ ಹಾಕ್ತಾರೆ ಫೇಸ್ಬುಕ್ ಅಲ್ಲಿ.
ಅಷ್ಟಕ್ಕೂ ಏನ್ ಬೇಕಾದ ಹೇಳ್ಬೇಡ್ರಿ.
ಫೇಸ್ಬುಕ್ ನನಗೆ ಈಗ ಬ್ರದರ್ ನಾನು ಸುಳ್ಳು ಹೇಳಕ್ಕಾಗಲ್ಲ, ನಾನು ಫೇಸ್ಬುಕ್ ಅಲ್ಲಿ ನಿಮ್ಗೆ ಗೊತ್ತಿಲ್ಲ, ಮಾಹಿತಿ ಗೊತ್ತಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಳಿ, ತೊಂದ್ರೆ
ಯಾಕ್ರಿ ಏನ್ ಬೇಕಾದ ಸುಳ್ಳು ಸುಳ್ಳು ಹೇಳ್ತೀರಿ?
ಅಲ್ಲ ನಟರಾಜ್ ಗೌಡ್ರೆ,
ಇಲ್ಲ.
ನನಗೆ ಗೊತ್ತು ಮಾಹಿತಿ
ಗೊತ್ತಿಲ್ಲ ಅಂದ್ರೆ
ಇವಾಗ ನಾವು ರೋಹಿತ್ ಚಕ್ರತೀರ್ಥ, ಒಂದ್ ನಿಮಿಷ,
ಏನಂತ ಮೇಡಮ್. ನಾನು ಏನು ಮೇಡಮ್, ರೋಹಿತ್
ಅವ್ರನ್ನ
ರೋಹಿತ್ ಚಕ್
ಚಕ್ರತೀರ್ಥ ಇನ್ನೊಂದು ವಿಷಯ ಮೇಡಮ್.
ಈಗ ನೀವು ಕೇಳಿಸ್ಕೋಬೇಕು, ನಾನು ಮಾತಾಡಕ್ ಬಿಟ್ಬಿಡಿ, ನನ್ ಮಾತಾಡಕ್ ಬಿಡಿ.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಅವ್ರನ್ನ ನಾವು ದಸರಾ ಇನಾಗ್ರೇಷನ್ ಕರ್ದಿಲ್ವಲ್ಲ ಸರ್? ಅಂದ್ರೆ ಸರ್ಕಾರ ಕರ್ದಿಲ್ವಲ್ಲ?
ಅದಲ್ಲ ಕೇಳಿ ಕೇಳಿ ಅಲ್ಲ, ಧ್ವಜದ ವಿಷಯ ಇಲ್ಲ ಅಂತ. ಧ್ವಜ ವಿಷಯ ಬಂದಾಗ ಕನ್ನಡ ಧ್ವಜ ನನ್ನ ಒಳ ಉಡುಪಿಗೆ ಸಮಾನ ಅಂತಂದವ್ರಿಗೆ ಇವರು ಪಠ್ಯ ಪುಸ್ತಕಗಳ ಪರಿಷ್ಕ ಪರಿಷ್ಕರಣೆಯ ಸಮಿತಿಯ ಅಧ್ಯಕ್ಷ ಮಾಡ್ಬಿಟ್ರು ಬಿಜೆಪಿ ಸರ್ಕಾರದವರು.
ಹ್ಮ್ ಹ್ಮ್
ಯಾರು? ಜಗದೀಶ್ ಇವರು, ನಮ್ಮ ಬೊಮ್ಮಾಯಿ ಅವರು. ಸಿ ಒಂದು. ಎರಡನೇದು, ಈ ಧ್ವಜದ ಮಾನ್ಯತೆಗೆ ಕೇಂದ್ರ ಸರ್ಕಾರಕ್ಕೆ ನಮ್ದು ಒಂದು ಇತಿಹಾಸ ಇರಲಿ ಅಂತ ಹೇಳಿ ಧ್ವಜದ ಮಾನ್ಯತೆ ಕೇಳಿದಾಗ ಇವರು ತಿರಸ್ಕಾರ ಮಾಡಿ ಕಳಿಸಿದ್ದಾರೆ. ಒಂದು. ಎರಡನೇದು. ಮೂರನೇದು, ಬಿಜೆಪಿ ಸರ್ಕಾರ ಇದ್ದಾಗಲೇ ಹದಿನೈದು ಜಿಲ್ಲೆಗಳಲ್ಲಿ ನವೆಂಬರ್ ಒಂದನೇ ತಾರೀಕು ಧ್ವಜಾರೋಹಣ ಮಾಡಿಲ್ಲ ಬಿಜೆಪಿಯ ಮಂತ್ರಿಗಳು.
ಏ ಏನ್ರಿ
ಹ್ಮ್ ಹ್ಮ್
ಕೇಳಿಸ್ಕೊಳ್ರಿ ಸಿ ಟಿ ರವಿ, ಕೇಳಿಸ್ಕೊಳ್ರಿ, ಕೇಳ್ರಿ ಸಿ ಟಿ ರವಿಗೆ, ನೀವು ಮಾಡಿ ಫೋನ್ ಮಾಡಿ ಕೇಳ್ರಿ.
ಮಾತಾಡ್ತೀರಾ ನೀವು? ಏ ಏನೇನೋ ಮಾತಾಡಬೇಡಿ ಸರ್, ನೀವು ಏನೇನೋ ಮಾತಾಡಬೇಡಿ,
ಅಂದ್ರೆ ಅವ್ರು ತಪ್ಪು ಮಾಡಿದ್ರು, ಹಂಗಾಗಿ ಅವ್ರು
ನೀವು ಈಗ ನಾವು
ಏನೇನೋ ಮಾತಾಡಬಾರ್ದು.
ತಪ್ಪು ಮಾಡಿದ್ರು ನಮ್ ತಪ್ಪಿಗೂ ಕ್ಷಮೆ ಇರ್ಲಿ ಅಂತನಾ ಸರ್?
ಇಲ್ಲ, ತಪ್ಪಿಲ್ಲ ಅಲ್ಲಲ್ಲ ಧ್ವಜಕ್ಕೆ
ಇಲ್ಲ ಇಲ್ಲ,
ಅಂದ್ರೆ ಅವರು ಬಿಜೆಪಿ ಅವ್ರು ತಪ್ಪು ಮಾಡಿದ್ರು, ಹಾಗಾಗಿ ನಮ್ ತಪ್ಪಿಗೂ ಕ್ಷಮೆ ಇರ್ಲಿ ಅಂತನಾ?
ಇಲ್ಲ ಸ್ಮಿತಾ ಅವರೇ, ನಾನು ಇಲ್ಲ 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 ಸ್ಮಿತಾ ಅವ್ರೆ, ಆ ರೀತಿ ಇಲ್ಲ. ಧ್ವಜಕ್ಕೆ ಗೌರವ ಕೊಡದ ಬಿಜೆಪಿಗರು ಇವತ್ತು ಧ್ವಜದ ಕಾರಣ ಇಟ್ಕೊಂಡು ಧ್ವಜಕ್ಕೆ ಅವಮಾನ ಮಾಡಿದ್ದಾರೆ ಬಾನು ಮುಷ್ತಾಕ್ ಅವರು ಅಂತ ಹೇಳಿ ಅಂದ್ರೆ
ಹ್ಮ್
ಮಾಡಿದಾರಲ್ಲ ಅವರು.
ಇದು ಧ್ವಜ ಧ್ವಜ
ಅಂದ್ರೆ ಅಲ್ಲ, ಅದಕ್ಕೆ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ, ನಿಮಗಿಂತ ಹೆಚ್ಚು ಕನ್ನಡಿಗರವರು, ಅವು ಅತ್ಯಂತ ಅತ್ಯಂತ ಒಳ್ಳೆಯ ಕನ್ನಡತಿ ಯಾಕೆ ಅವರು ಅತ್ಯಂತ ಒಳ್ಳೆಯ ಕನ್ನಡತಿ, ಕನ್ನಡ ಧ್ವಜವನ್ನ ಇಡೀ ಪ್ರಪಂಚದಲ್ಲಿ, ಕನ್ನಡದ ಹೆಮ್ಮೆಯನ್ನ ಇಡೀ ಪ್ರಪಂಚದಲ್ಲಿ, ಕನ್ನಡದ ಗಂಧವನ್ನ ಇಡೀ ಪ್ರಪಂಚದಲ್ಲಿ ಇವತ್ತು ಸಾರಿದ್ದಾರೆ ಅವರು.
ಅವ್ರು ಮಾಡಿದಾರೋ ಮಾಡಿಲ್ವೋ? ಮಾಡಿದಾರೋ ಮಾಡಿಲ್ವೋ? ಮಾಡಿದಾರೋ ಮಾಡಿಲ್ವೋ? ಮಾಡಿದಾರೋ ಮಾಡಿಲ್ವೋ? ಮಾಡಿದಾರೋ ಮಾಡ ಅದೆಲ್ಲ ಬೇಡ, ಕತೆ ಬೇಡ ನಟರಾಜ್ ಗೌಡ್ರೆ, ಕತೆ ಬೇಡ, ನ ಕತೆ ಬೇಡ. ಕನ್ನಡದ ವಿರೋಧ ಹೌದೋ ಅಲ್ವೋ? ಅದು ಧ್ವಜದ ಕಲರ್ ಬಗ್ಗೆ ಅರ್ಶಿನ ಕುಂಕುಮ ಅಂತೇಳಿ ನಾನು ದೂರ ಇದ್ದೀನಿ ಅಂತ ಅದು ವಿರೋಧನ ಇಲ್ವೋ?
ಅವ್ರಿಗೆ ನಿಮಗೆ ನಿಮ್ಮ ನಿಮ್ಮ ಬಿಜೆಪಿಯ ಬಿಜೆಪಿಯ ಅರವತ್ತೆರಡು ಎಂ ಎಂ ಎಲ್ ಎಗಳಿರಲ್ಲ, ಮಾಡಿಲ್ಲ ಅವರು.
ಕನ್ನಡಕ್ಕೆ ಅಪಮಾನ ಆಗಿದೇನೋ ಇಲ್ವೋ? ಕನ್ನಡಕ್ಕೆ ಅಪಮಾನ ಆಗಿದೇನೋ ಇಲ್ವೋ? ತಾಯಿ ಭುವನೇಶ್ವರಿಗೆ ಅಪಮಾನ ಆಗಿದೇನೋ ಇಲ್ವೋ?
ಒಂದ್ ಮೂವತ್ ಸೆಕೆಂಡ್ ಟೈಮ್ ಹಾಕ್ಬಿಡಿ, ಇಬ್ರು ಮಾತಾಡ್ ಮುಗಿಸಿದ್ಮೇಲೆ ಕುಸುಮಾ ಅವ್ರಿಗೆ ಕ್ಲಿಯರ್ ಫೀಡ್ ಕೊಡಿ.
ಬಿಜೆಪಿಯ ಅರವತ್ತೆರಡು ಎಂ ಎಲ್ ಎಗಳು, ಬಿಜೆಪಿಯ ಹದಿನೇಳು ಸಂಸದರು, ಅವರಿಗೆ ಸಮ ಇಲ್ಲ.
ಇವ್ರಿಬ್ರದ್ದು ಆರ್ಗ್ಯುಮೆಂಟ್ ತರ್ಟಿ ಸೆಕೆಂಡ್ ಮುಗಿದ್ಮೇಲೆ ಕುಸುಮಾ ಅವ್ರನ್ನ ನಾನು ಪ್ರಶ್ನೆ ಕೇಳ್ತೀನಿ.
ಅವರ ಕನ್ನಡ ಅಭಿಮಾನಕ್ಕೆ ನೀವು ಸಮ ಇಲ್ಲ.
ಏನ್ ಬೇಕಾದ್ರೂ ಮಾತಾಡ್ಬೇಡ್ರಿ.
ನೀವು ನೀವು ಸಮ ಇಲ್ಲ ರೀ. ನೀವು ನಿಮ್ಗೆ ಕನ್ನಡ ಅಭಿಮಾನ ನಿಮಗಿಲ್ಲ.
ಅವರು ಅವ್ರ ತಾಯಿ ಭುವನೇಶ್ವರಿಗೆ ಅಪಮಾನ ಮಾಡಿದ್ರು, ಮಾಡಿದ್ರೋ ಮಾಡಿಲ್ವೋ?
ನಿಮಗೆ ಕನ್ನಡ ಅಭಿಮಾನ ಕೇವಲ ಅವರು ಮುಸ್ಲಿಂ ಮಹಿಳೆ ಅನ್ನೋ ಕಾರಣ, ಏಕೈಕ ಕಾರಣಕ್ಕಾಗಿ ನೀವು ಅವ್ರನ್ನ ಅವಮಾನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ, ನೀವು ಅವರ ತಿರಸ್ಕಾರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಾ.
ಮಾಡಿದ್ರೋ ಮಾಡಿಲ್ವೋ? ಯಾವುದೇ ಕಾರಣಕ್ಕೂ ಇಲ್ಲ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕಿಲ್ಲ.
ಅವರ ಕನ್ನಡ ಅಭಿಮಾನ, ಅವ್ರು ಕನ್ನಡಕ್ಕೆ ಕೊಟ್ಟಿರೋ ಕೊಡುಗೆ, ಅದನ್ನ ನೀವು ಗೌರವಿಸಬೇಕಾಗಿರೋದು ಈ ಸಮಯದಲ್ಲಿ.
ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕಿಲ್ಲ. ನಮ್ ಡಿಮಾಂಡ್ ಒಂದೇ ಮೇಡಮ್, ನಂಬಿಕೆ ಇರುವಂತವರು ನಂಬಿಕೆ
ಈ ಸಮಯ ಇದೆ, ಈ ಬಿಟ್ಟು ಯಾವ ಸಮಯದಲ್ಲೂ ಬರಲ್ಲ ಅವ್ರಿಗೆ ಗೌರವ ಕೊಡ್ಬೇಕಾದ್ರು.
ಇಲ್ಲಿ ಆಯ್ತು ಆಯ್ತು ಅನಿಲ್ ಸರ್, ಆಯ್ತು,
ಇರುವಂತವರು ಮಾಡಬೇಕು, ಇಷ್ಟೇ ಡಿಮಾಂಡ್.
ಇಡೀ ಕರ್
ಇದೇನ್ ತಪ್ಪೇನ್ರಿ?
ನಿಮಗ್ ಸಮಯ ಕೊಟ್ಟೆ.
ಹಿಂದೂಗಳಾಗಿ ಸಿದ್ದರಾಮಯ್ಯ ಸರ್ಕಾರ ಕೇಳತ್ತಪ್ಪ,
ಕರ್ನಾಟಕದ ಕನ್ನಡದ ಹೆಮ್ಮೆಯನ್ನು ಅವ್ರು ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ.
ಅನಿಲ್ ಸರ್,
ಈ ಸಮಯದಲ್ಲಿ ಅವ್ರು ಗೌರವ
ಸಿದ್ದರಾಮಯ್ಯ ಸರ್ಕಾರ ಕೇಳತ್ತಪ್ಪ,
ಅನಿಲ್ ಸರ್
ಕೊಡ್ಬೇಕಾದು.
ನಮ್ ನಂಬಿಕೆ ಇರೋರು ಮಾಡ್ಬೇಕು, ಇದೇ ನಮ್ಮ.
ಆಯ್ತು ಅನಿಲ್ ಸರ್, ನಿಮ್ಮ ಸಮಯ ಅಲ್ಲದೆ ಹೋದ್ರು ನಿಮ್ಮ ಅಬ್ಜೆಕ್ಷನ್ ಸಮಯ ಕೊಟ್ಟೆ.
ನೋಡಿ, ಇದು ಕನ್ನಡದ ಹಬ್ಬ, ಕನ್ನಡಿಗರ ಹಬ್ಬ ಇದು.
ನಟರಾಜ್ ಗೌಡ್ರೆ, ನಿಮ್ಮದೇ ಉತ್ತರಕ್ಕೆ ನನ್ನ ಸಬ್ ಕ್ವೆಶ್ಚನ್ ಅಂತ ಅನ್ಕೊಳ್ಳಿ.
ಹೇಳಿ,
ಇಲ್ಲಿ ವಿಚಾರ ಧ್ವಜದಲ್ಲ, ವಿಚಾರ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಧಾರ್ಮಿಕ ನಂಬಿಕೆಗಳ ವಿಚಾರಕ್ಕೆ. ಈಗ ಚಾಮುಂಡೇಶ್ವರಿಯನ್ನ ಒಪ್ತಾರಾ ಬಾನು ಮುಷ್ತಾಕ್ ಅವರು ಅನ್ನೋ ಪ್ರಶ್ನೆ, ಭುವನೇಶ್ವರಿ ಅನ್ನೋದನ್ನೇ ಒಪ್ಲಿಕ್ಕೆ ಇರುಸು ಮುರುಸನ್ನ ವ್ಯಕ್ತಪಡಿಸಿದವರು ಬಹಿರಂಗ ವೇದಿಕೆಯಲ್ಲಿ ಚಾಮುಂಡೇಶ್ವರಿ ಮುಂದೆ ನಿಂತು ಕೈ ಮುಗಿದಾಗ ಆ ಮನಸ್ಸಿನೊಳಗಡೆ ನಿಜವಾಗ್ಲೂ ಕೂಡ ಭಕ್ತಿ ಶ್ರದ್ಧೆ ಇರುತ್ತಾ? ಅವ್ರಿಗೆ ಅವಕಾಶ ಸಿಕ್ಕಿದೆ ಅನ್ನೋ ಕಾರಣಕ್ಕೆ ಸರ್ಕಾರದ ಆಹ್ವಾನವನ್ನು ಪುರಸ್ಕರಿಸೋರಲ್ಲಿ ಬರಬಹುದು, ಅಲ್ಲಿ ಬರಬಹುದು.
ಕರೆಕ್ಟ್. ನೋಡಿ
ಆದ್ರೆ ಅಲ್ಲಿ ಬೇಕಾಗಿರೋದು ಚಾಮುಂಡೇಶ್ವರಿಗೆ ಸಲ್ಲಿಸಬೇಕಾದ ಆ ಭಕ್ತಿ ಶ್ರದ್ಧೆ, ಅದನ್ನ ಅವರಿಂದ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ.
ನೋಡಿ, ನಾವು ಚಿಕ್ಕ ಹುಡುಗರಿಂದ ನೋಡ್ಕೊಂಡ್ ಬಂದಿದ್ದೀವಿ. ಪ್ರಪಂಚದ ನಲವತ್ತು ಐವತ್ತು ಕಂಟ್ರಿಗಳಿಂದ ಅಲ್ಲಿ ಕ್ರಿಶ್ಚಿಯನ್ಸ್ ಬರ್ತಾರೆ, ಆಚರಣೆಗೆ ಬರ್ತಾರೆ.
ಹ್ಮ್
ಅವ್ರ ಭಕ್ತಿ ಶ್ರದ್ಧೆ ಅಂತ ಬರೋದಲ್ಲಿ ಒಂದು ಆ ಒಂದು ಪರಂಪರೆಯನ್ನ ನೋಡ್ಲಿಕ್ಕೆ,
ಬರ್ಲಿ
ಹ್ಮ್
ಈ ಸಾಂಸ್ಕೃತಿಕ ವೈಭವವನ್ನ ನೋಡ್ಲಿಕ್ಕೆ, ಈ ದಸರಾ ಮೆರವಣಿಗೆಯನ್ನು ನೋಡ್ಲಿಕ್ಕೆ ಬರ್ತಾರೆ.
ಬರ್ಲಿ,
ಹ್ಮ್ ಹ್ಮ್
ಆಯ್ತಾ? ಇದು ನಾವು ನೋಡ್ಕೊಂಡ್ ಬಂದು ನಂಬ್ಕೊಂಡ್ ಬಂದಿರುವಂತದ್ದು. ಬಿಜೆಪಿಗಳಲ್ಲಿರ್ತಕ್ಕಂತಹ ಈ ಧಾರ್ಮಿಕ ಶ್ರದ್ಧೆ, ಅದಕ್ಕೆ ಯಾರು ಸರ್ಟಿಫಿಕೇಟ್ ಕೊಡ್ಬೇಕಾದ್ದಿಲ್ಲ, ಯಾರಿಗೂ ಕೊಡ್ಬೇಕಾದ್ದಿಲ್ಲ.
ನಮ್ದು ವಿರೋಧ ಇಲ್ಲ, ನಮ್ ವಿರೋಧ ಇಲ್ಲ.
ಈ ಕನ್ನಡಿಗರ ಹಬ್ಬ ಅಂತ ಇದು ಮಾರ್ಪಾಡಾಗಿದೆ.
ಹ್ಮ್.
ಕೇವಲ ಹಿಂದೂಗಳು ಮಾತ್ರ ಆಚರಣೆ ಮಾಡಬೇಕು, ಅವ್ರು ಮಾತ್ರ ಬರಬೇಕು, ಅವ್ರು ಮಾತ್ರ ಪುಷ್ಪಾರ್ಚನೆ ಮಾಡಬೇಕು, ಅವ್ರು ಮಾತ್ರ ಗೌರವ ಕೊಡ್ಬೇಕು, ಆ ರೀತಿ ಇಲ್ಲ.
ಹೌದ್ರಿ, ದಸರಾ ನಾನ್ ಕೇಳ್ತಾ ಇರೋದು ದಸರಾ ದಸರಾ ಯಾವ ಯಾವ್ದು ಯಾವತ್ತು ಮಾಡ್ತೀರಾ?
ಅದು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ, ಅದು ದೇವಸ್ಥಾನದಲ್ಲಿ ಮಾಡೋಣ, ದೇವಸ್ಥಾನದಲ್ಲಿ ಮಾಡಿ.
ಯಾರಿಗೆ ಪೂಜೆ?